नंत्रदल्ले फर्स्ट स्टैंडर्ड अर्चना आई एम स्टडी फर्स्ट स्टैंडर्ड माय स्कूल आई मिस गवर्नमेंट आई आर एम एल स्कूल नलप्रा आई विश यू ऑल मस्ट ऑलवेज रेस्पेक्ट आवर कॉन्स्टिट्यूशन आई प्राउड टू बी एन इंडियन थैंक यू ऑल जय हिंद जय भारत माय नेम इज भारत ട്വൻറ്റി സിക്സ് ജനവരി ആയുഷോ ആർ ഹാപ്പി റിപ്പബ്ലിക് ഡേ ന്യാഷനൽ ഫെസ്റ്റിവൽ ആൾ ടാങ്ക് യു ജയ് ഹിന്ദയ ഭാരത് ನನ್ನ ಹೆಸರು ಈರಮ್ಮ ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು ಜನವರಿ ಇಪ್ಪತ್ತಾರರಂದು ನಮ್ಮ ಸಂವಿಧಾನ ಜಾರಿಗೆ ಬಂದಿತು ಈ ದಿನ ಭಾರತದಲ್ಲಿ ಪ್ರಜಾಪ್ರಭುತ್ವ ಸ್ಥಾಪನೆಯಾದ ದಿನ ಗಣರಾಜ್ಯೋತ್ಸವವು ನಮ್ಮ ರಾಷ್ಟ್ರೀಯ ಹಬ್ಬವಾಗಿದ್ದು ಭಾರತವು ವಿಶ್ವದಲ್ಲೇ ಅತಿ ದೊಡ್ಡ ಲಿಖಿತ ಸಂವಿಧಾನವನ್ನು ಹೊಂದಿರುವ ರಾಷ್ಟ್ರವಾಗಿದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಪಿತಾಮಹರಾಗಿದ್ದಾರೆ ನಮ್ಮ ಸಂವಿಧಾನವನ್ನು ರಚಿಸಲು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಾಲ ಬೇಕಾಯಿತು ಈ ದಿನವನ್ನು ನಾವು ದೇಶದ ಏಕತೆ ಮತ್ತು ವೈವಿಧ್ಯತೆಯ ಸಂಕೇತವಾಗಿ ಆಚರಿಸುತ್ತೇವೆ ಈ ಮಹತ್ವದ ದಿನಕ್ಕೆ ಕಾರಣರಾದ ಎಲ್ಲರಿಗೂ ನನ್ನ ಗೌರವವನ್ನು ಸಿಲು ತಿಳಿಸುತ್ತೇನೆ

આપ સભી કો ગણત્ય દિવસ કી હાર્દિક શુભ કામના સભી કો નમસ્કાર જય હિન્દ જય ભારત